ಬರುವಂಥ ಒಟ್ಟು ಎರಡು ತಾಲೂಕುಗಳು, ಒಂದು ಆಲ್ಮೇಲ ಮತ್ತು ಒಂದು ಸಿಂದಗಿ. ಈ ಎರಡು ತಾಲೂಕುಗಳಲ್ಲಿ ಹತ್ತಿ, ಮೆಕ್ಕೆಜೋಳ ಮತ್ತು ತೊಗರಿ 79,500 ಹೆಕ್ಟರ್ ಬಿತ್ತನೆ ಆಗೈತಿ. ಎಷ್ಟು ರೀ? 79,500 ಹೆಕ್ಟರ್ ಬಿತ್ತನೆ ಆಗೈತಿ. ಈ 79,500 ಹೆಕ್ಟರೆಯಲ್ಲಿ ನಮ್ಮ ಕೃಷಿ ಇಲಾಖೆ ಮತ್ತು ತಹಸೀಲ್ದಾರ್ ಸರ್ವೆ ಮಾಡಿದಂಥ ಇವತ್ತು ಬೆಳೆ ಹಾನಿ ಆದಂಥ ಎಷ್ಟಪ್ಪ ಅಂತಂದ್ರೆ 49,141 ಹೆಕ್ಟೇರ್. ಈ 49,141 ಹೆಕ್ಟರ್ಗೆ ಪರಿಹಾರ ಧನ ಬಿಡುಗಡೆ ಮಾಡ್ಬೇಕಂತ ಹೇಳಿ ಕೃಷಿ ಇಲಾಖೆ AD ಮತ್ತು JD ಅವ್ರ ಮುಖಾಂತರ ಈಗಾಗಲೇ ಸರ್ಕಾರಕ್ಕೆ ನಾವು ವರದಿ ಸಲ್ಲಿಸೀವಿ. ಸನ್ಮಾನ್ಯ ಮಾಜಿ ಶಾಸಕರಾದ ರಮೇಶಣ್ಣ ಭೂಸ್ನೂರವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಾರೆ. ಒಟ್ಟ 20% ಸರ್ವೆ ಮಾಡಿರಿ ನೀವು, 20% ಸರ್ವೆ ಆಗ್ಯದ ಬೆಳೆ ಹಾನಿಗೆ ಅಂತೇಳಿ. ಇಲ್ಲಿ ನನ್ನ ಬಲ್ಲಿ ಎಲ್ಲ ರೀತಿಯಿಂದ ರೆಕಾರ್ಡ್ ಅವ. 79,500 ಬಿತ್ತನೆ ಆಗಿದ್ದು 49,141 ಹೆಕ್ಟ್ರೆ ನಾವು ಪ್ರಸ್ತಾವನೆ ಕೊಟ್ಟಿದ್ದು. ಇನ್ನು 8,500 ರೂಪಾಯಿಗಿಂತ ಹೆಚ್ಚಿಗೆ ಹೆಕ್ಟ್ರೆಗೆ ಮಾಡಂತೇಳಿ ಇವತ್ತು BJP ಅವರು ಏನು ರೈತ ಮೋರ್ಚಾದವರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದೇ ಮಾತು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಈ 8,500 ರೂಪಾಯಿ ಕೊಡ್ಬೇಕನ್ನೋದು ನಾರ್ಮ್ಸ್ ಮಾಡಿದವರು ಕೇಂದ್ರ ಸರ್ಕಾರದವರು. ಅವರು ನಿಜವಾಗ್ಲೂ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕಿದು. ಯಾಕಂತಂದ್ರೆ ಇವತ್ತು ಸಿಂದಗಿ ಮತಕ್ಷೇತ್ರದಲ್ಲಿ ಅಪಾರವಾದ ಮಳೆ ಸುರಿದಾಗ ಸನ್ಮಾನ್ಯ ಉಸ್ತುವಾರಿ ಸಚಿವರಾದ MB ಪಾಟೀಲರು ನಾನು ಜೊತೆಗೂಡಿ ಪ್ರತಿಯೊಂದು ಹಳ್ಳಿಗಳಿಗೆ ಭೇಟಿ ಕೊಟ್ಟು ಎಲ್ಲ ಬೆಳೆಗಳನ್ನು ಸಮೀಕ್ಷೆ ಮಾಡಿದೆವು. ಸಮೀಕ್ಷೆ ಮಾಡಿದ ನಂತರ ನಾನು ಮತ್ತು ಸನ್ಮಾನ್ಯ MB ಪಾಟೀಲರು ಮುಖ್ಯಮಂತ್ರಿಗಳ ಜೊತೆ ದೂರವಾಣಿ ಮುಖಾಂತರ ಮಾತನಾಡಿದಾಗ ಅವರು ವೈಮಾನಿಕ ಸಮೀಕ್ಷೆ ಮಾಡಿದ್ರು. ಮರುದಿವಸ ವೈಮಾನಿಕ ಸಮೀಕ್ಷೆ ಮಾಡಿದ್ರು. 29ಕ್ಕೆ MB Patil ಸಾಹೇಬರು ಬಂದಿದ್ರು. 30ನೇ ತಾರೀಕಿಗೆ ವೈಮಾನಿಕ ಸಮೀಕ್ಷೆ ಮಾಡಿದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು. ವೈಮಾನಿಕ ಸಮೀಕ್ಷೆ ಆದ ನಂತರ ಕಲಬುರಗಿ DC ಕಚೇರಿಯಲ್ಲಿ ಸಭೆಯನ್ನು ಮಾಡಿ ಬಿಜಾಪುರ್, ಯಾದಗಿರಿ, ಬಾಗಲಕೋಟ್, ಕಲಬುರಗಿ, ಬೀದರ್ ಈ ಎಲ್ಲ ಜಿಲ್ಲೆಗಳ DC ಮತ್ತು ಜನಪ್ರತಿನಿಧಿಗಳ ಇವತ್ತು ಸಭೆ ಮಾಡಿ ಅವತ್ತೇ ಘೋಷಣೆ ಮಾಡಿಬಿಟ್ರು. ಒಣ ಬೇಸಾಯಕ್ಕೆ 8,500, ನೀರಾವರಿಗೆ 17,500, ವಾರ್ಷಿಕ ಬೆಳೆಗೆ 22,500 ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದ್ರೆ ಇದನ್ನು ಕೇವಲ 2 ದಿವಸಗಳ ಹಿಂದೆ ಸನ್ಮಾನ್ಯ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಈಗಾಗಲೇ ಇವತ್ತು ಆರ್ಥಿಕ ಇಲಾಖೆಯಿಂದ 2,000 ಕೋಟಿ ರೂಪಾಯಿ ರಿಲೀಸ್ ಆಗ್ಯದ. ಇನ್ನು ಕೇವಲ 8 ದಿವಸಗಳಲ್ಲಿ ಇವತ್ತು ಕರ್ನಾಟಕ ಸರ್ಕಾರದ ಏನು ಪಾಲ ಐತಿ ಆ ಪಾಲ ಪ್ರತಿಯೊಬ್ಬ ರೈತರ ಇವತ್ತು ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿ ಈಗಾಗಲೇ ಘೋಷಣೆ ಮಾಡ್ಯಾರ. ನಾವೊಂದು ಈ ಮಾತು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಅವರು ಧರಣಿ ಕೂತಾರ, ಅವ್ರ ಬೇಡಿಕೆಗಳವ, ನಾವು ಒಪ್ಕೋತೀನಿ, ವಿರೋಧ ಪಕ್ಷ ಐತಿ, ಅವ್ರು ಮಾಡೋದು ಅವ್ರ ಕರ್ತವ್ಯ ಅದ, ಅವ್ರು ಮಾಡಲಿ. ಆದ್ರೆ ಈ ಮಾಧ್ಯಮದವ್ರ ಮುಖಾಂತರ ಅವ್ರಿಗೆ ನಾವೊಂದು ಮನವಿ ಮಾಡ್ಕೋತೀನಿ. ಇದೇನು NDRF ಏನು ನಾರ್ಮ್ಸ್ ಮಾಡ್ಯಾರ ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರ ಮಾಡಿಲ್ಲ. ಅದು ಏನು ನಾರ್ಮ್ಸ್ ಮಾಡ್ಯಾರ ಅಂತಂದ್ರೆ ಎಷ್ಟೇ ಹೆಕ್ಟರ್ ಜಮೀನು ಇದ್ದಂಥ ಒಬ್ಬ ಮಾಲೀಕನಿಗೆ 2 ಹೆಕ್ಟರ್ಗೆ ಮಾತ್ರ ಕೊಡ್ಬೇಕಂತೇಳಿ ನಾರ್ಮ್ಸ್ ಮಾಡ್ಯಾರ. ಆದ್ರೆ ನಿನ್ನೆ ಭಾಷಣ ಏನು ಮಾಡ್ಲತ್ತಾರ ಅಂದ್ರೆ, ನೀವು 5 ಹೆಕ್ಟರ್ ಕೊಡಬೇಕು, 10 ಹೆಕ್ಟರ್ ಕೊಡಬೇಕು, 20 ಹೆಕ್ಟರ್ ಕೊಡ್ಬೇಕಂತೇಳಿ. 5 ಹೆಕ್ಟರ್, 10 ಹೆಕ್ಟರ್, 20 ಹೆಕ್ಟರ್ ಕೊಡ್ಬೇಕಾದ್ರೆ ಅಲ್ಲಿ ಕುಳಿತಂಥ ಎಲ್ಲ ಧರಣಿ ನಿರತ BJP ಮುಖಂಡರು ಮತ್ತು ಕಾರ್ಯಕರ್ತರು, ಜನಪ್ರತಿನಿಧಿಗಳು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕು. ಏನು 2 ಹೆಕ್ಟರ್ ಏನು ನಾರ್ಮ್ಸ್ ಮಾಡಿರಿ, ಈ 2 ಹೆಕ್ಟರಿಂದ 5 ಹೆಕ್ಟರ್, 10 ಹೆಕ್ಟರ್ ಮಾಡ್ರಿ ಅಂತೇಳಿ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಜಿ ಅವರಿಗೆ ಮತ್ತು ಸನ್ಮಾನ್ಯ ಕೃಷಿ ಸಚಿವ, ಕೇಂದ್ರದ ಕೃಷಿ ಸಚಿವರಿಗೆ ಅವರು ಒತ್ತಾಯ ಮಾಡಬೇಕು. ಅದ್ರ ಜೊತೆಗೆ ಮನೆಗಳು ಬಿದ್ದಿದ್ದು, ಇವತ್ತು ಸಿಂದಗಿ ತಾಲೂಕಿನಲ್ಲಿ 370 ಮನೆಗಳು ಬಿದ್ದಾವೆ. ಸಿಂದಗಿ ತಾಲೂಕಿನಲ್ಲಿ ಒಟ್ಟಾರೆಯಾಗಿ ಸಿಂದಗಿ ತಾಲೂಕಿನಲ್ಲಿ 320 ಮನೆಗಳು ಹಾನಿಯಾಗಿದ್ದು, ಇದ್ರಾಗ ಅರ್ಹರು ಎಷ್ಟಪ್ಪ ಅಂತಂದ್ರೆ 163 ಮಂದಿ. ಅದ್ರಾಗ 94 ಮಂದಿಗೆ ಮನೆ ಬಿದ್ದವರಿಗೆ 6,500 ರೂಪಾಯಿ ಈಗಾಗಲೇ ಪೇಮೆಂಟ್ ಮಾಡೈತಿ. ಅದ್ರ ಜೊತೆಗೆ 20ರಿಂದ 50% ಏನು ಮನೆಗಳು ಬಿದ್ದ ಅವ್ರಿಗೆ 30,000 ರೂಪಾಯಿದಂಗೆ ಪೇಮೆಂಟ್ ಮಾಡೈತಿ. ಈ ನಾರ್ಮ್ಸ್ಗೆ 6,500 ರೂಪಾಯಿ ಕೊಡಬೇಕು, 30,000 ರೂಪಾಯಿ ಕೊಡಬೇಕು, 1,25,000 ರೂಪಾಯಿ ಕೊಡ್ಬೇಕು ಅನ್ನೋ ನಾರ್ಮ್ಸ್ ಮಾಡಿದವ್ರು ಯಾರಪ್ಪ ಅಂತಂದ್ರೆ ರಾಜ್ಯ ಸರ್ಕಾರ ಅಲ್ಲ, ಇದನ್ನೂ ಸಹಿತ ಕೇಂದ್ರ ಸರ್ಕಾರದವರೇ ಮಾಡಿದವರು. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ದುಡ್ಡಿಲ್ಲ, ಇವ್ರು ಹೆಂಗೆ ಪರಿಹಾರ ಕೊಡ್ತಾರ? ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವ್ರು ನಿನ್ನೆ ಮಾತಾಡಿದ್ರು. ಜಿಗಜಿಣಗಿ ಸಾಹೇಬ್ರಿಗೆ ನಿಮ್ಮೆಲ್ಲರ ಮುಖಾಂತರ ಒಂದು ಮನವಿ ಮಾಡ್ಕೋತೀನಿ. ನಮಗೆ ಕಳೆದ ವರ್ಷದ GST 53,800 ಕೋಟಿ ರೂಪಾಯಿ GST ಕೊಡ್ಬೇಕು ಕೇಂದ್ರ ಸರ್ಕಾರದವರು. ರಾಜ್ಯದ ಅಭಿವೃದ್ಧಿ ಕುಂಠಿತಗೊಳ್ಳಕ್ಕೆ GST ಕಾರಣ. ಯಾಕಂತಂದ್ರೆ ಇಡೀ ರಾಜ್ಯದ ನಮ್ಮ ಜನರು GST ನೇರವಾಗಿ ಕೇಂದ್ರ ಸರ್ಕಾರಕ್ಕೆ ತುಂಬ್ತಾರೆ. ಕೇಂದ್ರ ಸರ್ಕಾರದಿಂದ ಒಂದು 100 ರೂಪಾಯಿ ನಾವು GST ತುಂಬಿದೇವು ಅಂದ್ರೆ 14 ರೂಪಾಯಿ ನಮ್ಗೆ ವಾಪಸ್ ಬರ್ಬೇಕು. ಇವತ್ತು 53,800 ಕೋಟಿ ರೂಪಾಯಿ ನಮ್ಗೆ ಏನು GST ಕೊಡೋದದ. ನಮ್ಮ ಸರ್ಕಾರ ಬಂದು 2.5 ವರ್ಷದ ನಂತರ ಸಾಕಷ್ಟು ಹೋರಾಟ ಮಾಡ್ಯಾರ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು.